ಊಟ ಊಟ ಇಲ್ವಾ? ಕುಡುದಿಲ್ವಾ?
ಇಲ್ಲ ಅಲ್ಲ, ನೀ ಇಷ್ಟು ದಿವಸ ಅಂತ ಮಣ್ಣು ತಿಂತಿದ್ಯಾ?
ಹಾ. ಅಮ್ಮ ನೋಡಿ ಅಮ್ಮ, ಅಣ್ಣನಲ್ಲಿ.
ಅಲ್ಲಿ ಅಲ್ಲ ಅಲ್ಲ, ಇಷ್ಟು ದಿವಸ ಊಟ ಮಾಡ್ತೀನಿ,
ತಮಾಷೆಯಾಗಿ ಹೇಳಿದ್ದು
ಹೌದು
ಮನೆ ಹೊತ್ತು ಮತ್ತೆ ಊಟ ಅಂತ.
ಹೌದು,
ಹಾ
ಇಷ್ಟು ದಿವಸ ಮಾಡಿದ್ದು ಊಟ, ಇನ್ನು ಹಾಗಲ್ಲ, ಊಟ
ಊಟ ಇನ್ನು ಆಗಲ್ಲ. ಹೇಗೆ ಊಟ
ವಿಶೇಷ ಉಂಟು.
ಅಂತ ಅಂದಾಜು ಎಂತ ಊಟ?
ದೀರ್ಘವಾಗಿ ಆಗ್ಬೇಕು. ಹೇಗೆ?
ಹೇಗೆ?
ಇಷ್ಟು ದಿನ ಎಷ್ಟು ಮಂದಿಗೆ ಅಡುಗೆ? ನಾಲ್ಕು ಮಂದಿಗೆ ಅಡುಗೆ, ಹೌದಲ್ಲ?
ಆ ಹಾ
ಇನ್ನು ಹಾಗಾಗುವುದಿಲ್ಲ.
ಹ್ಮ್
ನನಗೊಬ್ಬನಿಗೆ ಏಳು ಮಂದಿಗೆ ಆಗುವಷ್ಟು ಅಡುಗೆಯನ್ನು ಮಾಡಿ ಬಡಿಸಬೇಕು.
ಯಾರಿಗೆ?
ನನಗೊಬ್ಬನಿಗೆ.
ಆಯ್ತು, ಮಾಡಿ ಮಾಡಿ.
ಹಾ ಅದಕ್ಕೆ ಏನೇನೆಲ್ಲ ಆಗಬೇಕು ವ್ಯವಸ್ಥೆಗಳು?
ಅಂದ್ರೆ ವಿಶೇಷವಾದ ಅಡುಗೆ ಅಂತ ಹೇಳಿದ್ರೆ ಬಗೆ ಬಗೆಯಾಗಿ ಅಡುಗೆ ಮಾಡಬೇಕಂತ ಅಲ್ಲ, ಪ್ರತಿನಿತ್ಯ ಮಾಡುವುದರಲ್ಲಿ ಹೆಚ್ಚಾಗಿ ಮಾಡಬೇಕು.
ಹಾ ಹಾ ಮತ್ತೆ ಹಾ ಪ್ರಮಾಣ
ಯಾವುದೆಲ್ಲ? ಏಳು ಸೇರು ಹುಲ್ಲು ಭತ್ತದ ಅಕ್ಕಿಯಿಂದ ಮಾಡಿದ ಅನ್ನ ಆಗಬೇಕು.
ಇದು ದೊಡ್ಡ ವಿಷಯ.
ಅಲ್ಲ ಅಲ್ವಾ?
ಅಂದ್ರೆ ದನಿಗೆ ಹಾಕುವ ಹುಲ್ಲನ್ನು ಇವನೇ ಹಾಕಿದ್ರೆ
ಹಾ,
ಹುಲ್ಲು ಹಾಕುದಲ್ಲ ಮಾರಾಯ, ದನ ಮೇಯ್ತಾರೆ.
ಹಾ, ಏನು
ಅಲ್ಲ, ಅದೇ ಏಳು ಜನ ಏಳು ಹೊರೆ ಹುಲ್ಲನ್ನು ಇವನು ಇವನು ಹಾಕಿ.
ಅಯ್ಯೋ ಅಲ್ಲಲ್ಲ,
ಹಾ,
ಹಾಗಂತ
ಹುಲ್ಲು ಭತ್ತದಿಂದ ಭತ್ತದಿಂದ ಆಗುವ ಅಕ್ಕಿ, ಹುಲ್ಲು ಭತ್ತ, ಹುಲ್ಲು ಭತ್ತ.
ನಾನು ಹೀಗೆ ಹೇಳಿದ್ದು.
ಹುಲ್ಲು ಭತ್ತ ಅಂದ್ರೆ ಅದು ಯಾವುದು?
ಅದು ಹೇಗಂದ್ರೆ, ಮೊದಲಿಗೆ ಒಮ್ಮೆ ಹುಲ್ಲನ್ನು ಜಪ್ಪಿ ಅಕ್ಕಿಯನ್ನು ಭತ್ತ ಬಂದ ಬಂದ ಬಳಿಕ ಅಕ್ಕಿಯನ್ನು ತಯಾರಿಸ್ತಾರೆ.
ಹಾ ಹಾ
ಅದು ಹಾಗಲ್ಲ, ಈ ಸೇರಿಸಿಟ್ಟಿರ್ತಾರಲ್ಲ ಅದನ್ನು ಮತ್ತೆ ಬಳಕೆ ಮಾಡಿ ಅದರಿಂದ ಭತ್ತ ಬಂದದನ್ನು ಅಕ್ಕಿ ಮಾಡ್ತಾರಲ್ಲ,
ಹ್ಮ್ ಹಾ ಆ ಏಳು ಸೇರಿನ ಹುಲ್ಲು ಭತ್ತದ ಅಕ್ಕಿ.
ಅಕ್ಕಿಯಿಂದ ಮಾಡಿದ ಅನ್ನ ಆಗಬೇಕು.
ಆಗ್ಲಿ ಆಗ್ಲಿ.
ಅದಾದ್ಮೇಲೆ ಅನ್ನಕ್ಕೆ ಸರಿ ಹೊಂದುವಷ್ಟು ಹುರುಳಿ ಮತ್ತೆ ಬಸಳೆಯ ಸಾರಾಗಬೇಕು.
ಹ್ಮ್ ಹ್ಮ್ ನಿನ್ ಮೈಕೈಯಲ್ಲಿ ಯಾರು ಕುದುರೆ ಸಾಕ್ತಿದ್ರೆ?
ಹಾ,
ಅಲ್ಲ, ನಿಜವಾಗಿ ಹೇಳು, ಈ ಹುರುಳಿ ಹಾಕುದು ಯಾರಿಗೆ?
ಯಾರಿಗೆ?
ಮದ ಬಂದ ಕುದುರೆಗೆ.
ಹಾ,
ಕುದುರೆ ಹುರುಳಿ ಹಾಕಿದ್ರೆ ಮದ ಬರ್ತದೆ, ಒಂದು ಒಂದು ಹೋರಾಟ ಮಾಡ್ಕೊಂಡು ಹೋಗುದು ಯುದ್ಧ ಸಂದರ್ಭದಲ್ಲಿ.
ಹೌದು, ಹಾ ಹಾ,
ನಿಂಗೆ ಅಂತ ಏಳು ಸೇರು ಹುರುಳಿ ಮತ್ತೆ ನಿಂಗೆ ರಾವ್ ಹಿಡಿತೇನೆ.
ಹಾಗಲ್ಲ, ಕೋಣೆಗಳು ಮಾಡ್ತಾವಲ್ಲ ನಾಟಿಯ ಸಮಯದಲ್ಲಿ
ಹಾ ಹಾ ಹಾ
ಹೌದು.
ಅವುಗಳ ಕೈಕಾಲು ಬಲ ಬರಲಿಕ್ಕೆ ಏನ್ ಮಾಡ್ತಾರೆ?
ಹಾ
ಹುರುಳಿನೇ ಹಾಕ್ತಾರೆ.
ಶಕ್ತಿ ಕೊಡ್ಲಿ.
ಕುದುರೆಗೆ ಹಾಗಲ್ವಾ, ಓಡಲಿಕ್ಕೆ ಶಕ್ತಿ ಬರಲಿ ಅಂತ ಹುರುಳಿ ಅಲ್ವಾ?
ಮತ್ತೆ
ಹಾ ಹಾ ಆಗ್ಲಿ ಆಗ್ಲಿ
ನನಗೆಷ್ಟು ಏಳು ಸೇರು ನಿನ್ನದಿಲ್ಲ, ಅನ್ನಕ್ಕೆ ಸರಿ ಹೊಂದುವಷ್ಟು ಸಾರಿಗೆ ಎಷ್ಟು ಬೇಕಾಗ್ತದೋ ಅಷ್ಟು ಹುರುಳಿ ಮತ್ತೆ ಬಸಳೆ ಆಗಬೇಕು.
ಹಾ ಆಗ್ಲಿ, ಮಾಡು ಮಾಡು.
ಮಾಡುವಲ್ವಾ?
ಆಯ್ತಾ?
ಹಾ ಹ್ಮ್
ಅದಾದ್ಮೇಲೆ ಅಣ್ಣ ನಿನ್ನಲ್ಲೇ ಕೇಳ್ತೇನೆ, ಎಂದಾದ್ರೂ ಅನ್ನ ಸಾರಲ್ಲೇ ಊಟ ಮಾಡಿದವರ?
ಅಲ್ಲ ಅಲ್ಲ,
ಅಲ್ವೇ ಅಲ್ಲ. ಬದಲಿಗೆ ಏನಾದ್ರೂ ವ್ಯವಸ್ಥೆ ಮಾಡಿಕೊಂಡು ಊಟ ಮಾಡುವ.
ಹಾ, ಏನ್ ಬೇಕು?
ಇಂದು ನನಗೆ ಯಾವುದು ಗೊತ್ತಾ? ಎಪ್ಪತ್ತು ಬಂಗುಡೆ ಪಲ್ಯ ಆಗಬೇಕು.
ಇವ ಈ ಎಂಟುವರೆಗೆ ಹೇಳಿದ್ರೆ ಬಂದಿ ಅಂತ ಬೆಳ ಬೆಳಗ್ಗೆ ಒಂದು ಬೇಗ ಮೂರುವರೆಗೆ ಮಲ್ಪೆಗೆ ಹೋಗು, ಅಲ್ಲಿ ತಂದು ಹಾಕ್ತಾರೆ.
ಹಾ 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 ಹಾ
ಇದು ಬುಟ್ಟಿಗೆ ಇಷ್ಟು ಅಂತ, ಒಂದು ಬುಟ್ಟಿಗೆ ಒಂದು ಇವನು ಎಪ್ಪತ್ತು ಬಂಡಿ ಇವನು ತಂದು ಸುರುವ.
ಹಾ ಅಂದ್ರೆ ಅದನ್ನ ಹಾಗೆ ತಂದು ಹಾಕುದಲ್ಲ,
ಅಲ್ಲ,
ಹಾ, ಅದು ಯಾವುದು?
ಪಲ್ಯ ಮಾಡಬೇಕು, ಎಣ್ಣೆಯಲ್ಲಿ ಕರೆದದ್ದು
ಎಣ್ಣೆಯಲ್ಲಿ ಆಗ್ಲಿ ಮಾಡು.
ಕಾಯಿಸ್ಬೇಕು, ಕಾಯಿಸ್ಬೇಕು.
ಅಲ್ವಾ? ಅದಾದ್ಮೇಲೆ ಊಟ ಮಾಡುವಾಗ ಸ್ವಲ್ಪ ಕುಡಿಲಿಕ್ಕೆ ಏನಾದ್ರೂ ಬೇಕಾಗ್ತದೆ ನನಗೆ.
ನೀರಿಡ್ತೇನೆ.
ಒಂದ್ ಚೆಂಬು ನೀರು ಕುಡಿ,
ಹಾ, ಬೇಡ, ಒಂದು ಕೊಡವೆ ಇದೆ.
ಒಂದು ಕೊಡೆ.
ಹಾ,
ನೀರ ನೀರು ಬೇಡ, ನೀರಾಗಿ ನಿಮ್ಮಲ್ಲಿ ಕೇಳ್ತಾ ಇದ್ದ, ನಾನು ತೆಗೆದುಕೊಂಡು ಕುಡಿತಾ ಇದ್ದೆ.
ಹಾ, ನೀರು. ಹಾ ವಿಶೇಷ.
ಇಂದು ವಿಶೇಷವಾಗಿ ನೀರಾಗಬೇಕು.
ಹಾ,
ಓ ಕಳ್ಳು
ಕಳ್ಳು
ಯಾವುದು?
ನೀರ.
ಒಂದು ಲಾಟಿ ಕೊಡಿ ಕೊಡಿ ಕೊಡಿ,
ಯಾರಿಗೆ?
ಹೌದಾ, ಸಾಕಾ?
ಒಂದು ಲಾಟಿ ಕೊಡಿ ಕೊಡಿ.
ಅಮ್ಮ, ಸ್ವಲ್ಪ ಕೇಳು, ಹೆಚ್ಚೆಲ್ಲ ಬೇಡ, ಒಂದು ಏಳು ಕೊಡ ಇದ್ರೆ ಸಾಕು.
ಹಾ,
ಸ್ವಲ್ಪ. ಅಣ್ಣ ಅಣ್ಣ ಅಣ್ಣ,
ತಂದೆ.
ಯಾವುದು
ಉಸಿರಾಟ ಉಂಟು.
ಎಂತ ಕೇಳಿದ ನೀವು?
ಏ
ಏಳು ಕೊಡ ಕಳ್ಳು ನನ್ನ ಒಬ್ಬನಿಗೆ, ಇವನಿಗೆ ಅಣ್ಣ ನಿನಗೆ.
ಹಾ, ಯಾರಿಗೆ? ಹಾ ಸರಿ. ಅಲ್ಲ, ನಿನ್ನೆ ಮಧ್ಯಾಹ್ನ ಒಂದು ಅರ್ಧ ಕೊಡ ಅಲ್ಲ, ಅರ್ಧ ಕೊಡದಿಂದ ಒಂದು ಮೂರು ಲೋಟ ಕಳ್ಳು ಕುಡಿದೆ.
ಹ್ಮ್ ಹಾ ಹಾ
ಇವತ್ತುವರೆ ಬಪ್ಪವರೆಗೆ ಕಣ್ಣು ತೆರಲಿಕ್ಕೆ ಆಗಲಿಲ್ಲ.
ಹಾ ಅಮ್ಮ, ಅಣ್ಣ ಕುಡಿತಾನೆ,
ತಲೆಬಾಗಿ ತಲೆಬಾಗಿ ಮತ್ತೆ ಇದು ಕೂತವನು ಏರಿಕಾಗಲಿಲ್ಲ, ಕಷ್ಟ.
ಅಣ್ಣ ಕುಡಿತಾನೆ.
ಹಾಗಾದ್ರೆ ಆಗುತ್ತೆ.
ಇವ ಏಳು ಕೊಡ ಕಳ್ಳು ಕುಡ್ಕೊಂಡು ಏಳು ಹೊರೆ ಹೊತ್ಕೊಂಡು ಕದ್ರಿ ಮಂಜುನಾಥ ತಗೊಂಡು ಹೋದಲ್ಲ, ಹತ್ತು ಸುರತ್ಕಲ್ಲು ದಾಟಲಿಲ್ಲ, ತೆವಡಿ ಬೀಳ್ತದೆ.
ಹಾ ಹಾ ಹೌದು. ಹಾ ಅಣ್ಣ, ನಿನಗೆ ಯಾಕೆ ಅನುಮಾನ ಬಂತು?
ಹಾ, ಅಲ್ಲ, ಮತ್ತೆ ನೀನು ಏಳು ಕೊಡ ಕಳ್ಳು ಕುಡ್ಕೊಂಡು ಏಳು ಹೊರೆ ಹೊತ್ಕೊಂಡು ಹೋಗಿ ಈ ಭಾಗದಿಂದ ಹೊರಗೆ ಹೋಗುದಿಲ್ಲ,
ಹಾ ಹಾ ಅಷ್ಟು ಅನುಮಾನ?
ಮತ್ತೆ ಆಗ್ತದೆ ನಿನ್ನ ಹತ್ರ.
ನೀನ್ ಯಾಕೆ ಸಮಸ್ಯೆ ಮಾಡ್ಕೊಂಡೆ ಹೇಳು?
ಹಾ,
ನೀನು ಸೇವನೆ ಮಾಡ್ಕೊಂಡೆ, ಹಾಗೆ ಮಲ್ಕೊಂಡೆ.
ಮತ್ತೆ
ನಾನು ಹಾಗಲ್ಲ. ನೀನೊಂದು ವಿಚಾರ ಗೊತ್ತಿಲ್ವಾ?
ಏನು?
ಎಷ್ಟು ಕುಡಿತಾರೋ ಅಷ್ಟೇ ತಿನ್ನಬೇಕು, ಎಷ್ಟು ತಿಂತಾರೋ ಅಷ್ಟೇ ಕುಡಿಬೇಕು.
ಹಾ, ಓಹೋ, ಹಾ ಹಾ,
ಆವಾಗ ಏನು ಸಮಸ್ಯೆ ಆಗುದಿಲ್ಲ. ಗೊತ್ತಿಲ್ವಾ?
ಎಲ್ಲ ಗೊತ್ತಿಲ್ಲ, ನಂಗೆ ಗೊತ್ತಿಲ್ಲ, ನಿನ್ನಷ್ಟು ಅಭ್ಯಾಸ ಇಲ್ಲ.
ಗೊತ್ತಿಲ್ಲ ಅಲ್ವಾ? ಅಭ್ಯಾಸ ಪ್ರಶ್ನೆ ಅಲ್ಲ ಅಣ್ಣ, ಇದೊಂದು ಲೋಕದ ರೂಢಿಯಾಗಿರುವಂತ ಮಾತು.
ವಿಷಯ ಗೊತ್ತಿಲ್ಲ. ಹಾ ಹಾ, ಹಾಗೆ, ಹಾ ಹಾ
ಹಾಗೆ ಅದೇ ರೀತಿಯಲ್ಲಿ ಏಳು ಕೊಡ ಕಳ್ಳು ಕುಡಿದ್ರು ಅದಕ್ಕೆ ಸರಿ ಹೊಂದುವಷ್ಟು ಊಟ ಮಾಡುವ ಕಾರಣ ಎಲ್ಲವೂ ಸೇರಿ ಹೋಗ್ತದೆ.
ಹಾ, ಹಾಗೆ.
ಅದಾಯ್ತಲ್ಲ, ಮತ್ತೆ ನನಗೆ ಬೇಕು.
ಹ್ಮ್
ಏನು?
ಅದಾದ ಮೇಲೆ ವೀಳ್ಯ ಮತ್ತೆ ಚಕ್ಕುಲಿ ಕೊಟ್ರೆ ಊಟ ಸಂಪೂರ್ಣ.
ಹ್ಮ್
ಓ ಚಕ್ಕುಲಿ.
ಹೌದು, ಚಕ್ಕುಲಿ ಸ್ವಲ್ಪ ಸಾಕು.
ಇವನಿಗೆ ಬಾಯಿ ರುಚಿ ಗಟ್ಟಿ.
ಹಾ
ಈ ಕಳ್ಳು ಕುಡ್ದರಿಗೆ ಉಪ್ಪಿನಕಾಯಿ, ಚಕ್ಕುಲಿ ಹಿಂಗಿದ್ದೆ
ಹಾ ಹ್ಮ್
ಖಾರ.
ಖಾರ.
ಹೌದು, ಹೊಂದಾಣಿಕೆ ಆಗ್ಬೇಕಲ್ಲ.
ಅಲ್ಲ, ದಿವಸ ಕೊಡದಲ್ಲಿರುವಂತ ಕಳ್ಳು ಬರಿದಾಗುವುದು ಹೇಗೆ ಅಂತ ನಾನು ಆಲೋಚನೆ ಮಾಡ್ತೇನೆ.
ಅದು ನೀನೇ ಹೇಳ್ತಾರೆ ಮೂರು ಲೋಟ ಕುಡಿದದ್ದು.
ಆ ಮೂರು ಲೋಟ ನಾವು ಉಪ್ಪಿನಕಾಯಿ ನಂಬುದಿಲ್ಲ, ಇವ ಕಣಿ ಚಕ್ಕುಲಿ ಬೇಕು ಇನ್ನು ಇಂಥ ಬರಬಾರ್ದು.
ಹಾ ಹಾ
ಇರ್ಲಿ, ಆಯ್ತು, ಚಕ್ಕುಲಿ ತಯಾರಿನ ಮಾಡಿವಲ್ಲ ಹಾಗೆ. ಹಾ ಹಾ,
ಅದಿಷ್ಟು ವ್ಯವಸ್ಥೆ ಆದ್ಮೇಲೆ ಅಮ್ಮ, ಇದೊಂದು ಆಸೆ ತಾಯಿ, ನಿತ್ಯದ ಹಾಗೆ ಇಂದು ನಿಮ್ಮ ಕೈಯಾರೆ ನನಗೆ ಬಡಿಸಬೇಕಮ್ಮ.
ಹೇಳಪ್ಪೋ.
ಬಡಿಸುವುದೇ
ಹಾ, ಹೌದಲ್ಲ?
ಆಯ್ತಲ್ಲ, ಅದೇ.
ಊಟ ಹೇಗಾಯ್ತು?
ಅಮ್ಮ, ನೀವು ಮಾಡಿದ ಅಡಿಗೆ ಅಂತ ಹೇಳಿದ್ರೆ ಕೇಳಬೇಕಾ?
ಹಾ, ಕೈ ಗುಣ.
ಅಷ್ಟು ರುಚಿಯಾಗಿದೆ.
ಒಳ್ಳೆ ರೀತಿಯಲ್ಲಿ ಊಟ ಆಗಿತ್ತಮ್ಮ. ಈಗ ಕಾಣುತ್ತಿರುವುದೇನು?
ಏನು?
ಇವನು ಮಾಡುವಂತ ಕೆಲಸ ಹೊರೆ ಕಾಣಿ.
ಹಾ,
ಅದನ್ನು ಹೊತ್ತಿಕೊಂಡು ಹೋಗುವಂತ ಹೊಣೆಗಾರಿಕೆ ಇವನಲ್ಲಿ ಉಂಟು.
ಹೌದು.
ಆ ಕಡೆ ಸಿದ್ಧವಾಗಿ ಉಂಟು.
ಹಾ
ಅದಕ್ಕೆ ಸಲ್ಲಿಸಬೇಕಾದಂತ ಪೂಜೆಯನ್ನು ಸಲ್ಲಿಸಿ ಹೊಣೆಗಾರಿಕೆ ಪೂಜೆ ಮಾಡಿ.
ಹಾ, ಹೊತ್ಕೊಳ್ಬೇಕದು.
ಆ
ಅಮ್ಮ, ನನ್ನ ಆಸೆಯ ಪ್ರಕಾರವಾಗಿ ಅಡುಗೆಯನ್ನು ಮಾಡಿ ಬಡಿಸಿದವರು ನೀವಿದ್ದೀರಿ ತಾಯಿ.
ಮಗು. ಹಾ.
ಸಂತೃಪ್ತಿಯಿಂದ ಊಟ ಮಾಡಿದವನು ನಾನು. ಊಟ ಆದ ಬಳಿಕ ಹೊರೆ ಕಾಣಿಕೆಯನ್ನು ಹೊತ್ತುಕೊಂಡು ಹೋಗುತ್ತೇನೆ ಎನ್ನುವಂಥ ಭರವಸೆ ಕೊಟ್ಟವನು ನಾನಿದ್ದೇನೆ. ನಿಮ್ಮ ಆಸೆಯ ಪ್ರಕಾರವಾಗಿ ಹೊರೆ ಕಾಣಿಕೆಯನ್ನು ತಲೆಗೇರಿಸಿಕೊಂಡವನು ನಾನಿದ್ದೇನಮ್ಮ. ಹೊರಡುವ ಪೂರ್ವದಲ್ಲಿ ಒಂದೆರಡು ಮಾತು ತಾಯಿ.
ಏನು?
ಜನರೇ ಹೇಳುವ ರೀತಿಯಲ್ಲಿ ಹೀನ ಕುಲದಲ್ಲಿ ಜನಿಸಿದಂತೆ ಈ ತನಿಯ ದೇವಸ್ಥಾನವನ್ನು ಪ್ರವೇಶ ಮಾಡುವುದಕ್ಕಿದ್ದಾನಮ್ಮ. ಮರಳಿ ಬರುವಂತ ಭರವಸೆಯನ್ನು ಯಾವ ಕಾರಣಕ್ಕೂ ನಾನು ಈ ಸಂದರ್ಭದಲ್ಲಿ ಕೊಡುವುದಿಲ್ಲ. ಯಾಕೆ ಗೊತ್ತಾ?
ಕಾರಣ?
ಹೋದಂತ ನನ್ನ ಪಾಲಿಗೆ ಅಲ್ಲಿರುವವರು ಹೊಡೆಯಬಹುದು, ಬಡಿಯಬಹುದು, ಅಥವಾ ನನ್ನನ್ನ ಕೊಂದೇ ಕಳೆಯಬಹುದು ತಾಯಿ. ಈ ವಿಚಾರ ಗೊತ್ತಿದ್ದು ಕೂಡ ನೀವು ನನ್ನನ್ನು ಅಲ್ಲಿವರೆಗಾಗಿ ಕಳುಹಿಕೊಡಬೇಕು. ಯಾಕೆ ಗೊತ್ತಾ? ನಿಮ್ಮ ಹರಕೆ ಎನ್ನುವಂಥದ್ದು ಇಲ್ಲಿ ಉಳಿದು ನನಗೆ ಅಪಕೀರ್ತಿ, ನಿಮಗೆ ಕೆಟ್ಟ ಮಾತು ಬರಬಾರದು ತಾಯಿ. ನನಗೆ ಹೋದರೆ ಸಮಸ್ಯೆ ಆಗ್ತದೆ ಎನ್ನುವಂಥದ್ದು ಗೊತ್ತಿದ್ದು ಕೂಡ ನೀವು ಅಲ್ಲಿವರೆಗಾಗಿ ಯಾಕೆ ಕಳುಹಿಕೊಡಬೇಕು? ಕೆಟ್ಟ ಮಾತು ಯಾವ ಕಾರಣಕ್ಕೂ ಬರಬಾರದಮ್ಮ, ಕೆಟ್ಟ ಮಾತು ಯಾವ ಕಾರಣಕ್ಕೆ ಬರಬಾರದು.
ಸರಿ.
ಹಾಗಾಗಿ ಹೊರಡುವ ಪೂರ್ವದಲ್ಲಿ ಒಂದು ಮಾತು. ಈ ಹಿಂದೆ ಬಾಲಕನಾಗಿ ತಿರುಗುತ್ತಿರುವ ಸಂದರ್ಭದಲ್ಲಿ ಅದೆಷ್ಟೋ ಮಂದಿ ನನ್ನನ್ನು ಕಂಡು ಕನಿಕರವನ್ನು ತೋರಿಸುವುದಕ್ಕೆ ಮುಂದಾದರಮ್ಮ.
ಆಡು.
ಬಳಿ ಬಂದು ಜಾತಿ ಯಾವುದೆಂದು ಕೇಳಿದ ಕ್ಷಣದಲ್ಲಿ ಅವರೇ ನನ್ನನ್ನು ದೂರ ಸರಿಸುವುದಕ್ಕೆ ಮುಂದಾದರು. ಆದರೆ ನೀವು ಆ ಕಾರ್ಯವನ್ನು ಮಾಡಿದವರಲ್ಲ. ಬಳಿ ಬಂದು ಜಾತಿ ಯಾವುದೆಂದು ಕೇಳಿ ತಿಳಿದು ಕೂಡ ನನ್ನನ್ನು ಮಗನೆನ್ನುವ ರೀತಿಯಲ್ಲಿ ಮನೆಗೆ ಕರೆದುಕೊಂಡು ಬಂದು ಬಾಗಿಲನ್ನು ಬಿಡದೆ ಅಣ್ಣನ ಪಕ್ಕದಲ್ಲಿ ಕೂರಿಸಿ ಊಟ ವಸತಿ ವಸನವನ್ನು ನೀಡಿ ಇಲ್ಲಿವರೆಗಾಗಿ ಸಾಕಿದವರಿದ್ದೀರಿ ತಾಯಿ. ಆ ಋಣ ಎನ್ನುವಂಥದ್ದು ನನ್ನ ಮೇಲಿದೆ. ಈ ಜನ್ಮದಲ್ಲಿ ತನಿಯೇ ಇಲ್ಲ ಅಂತಾದ್ರೆ ಮುಂದಿನ ಜನ್ಮ ನನಗಾಗಿ ಕಾದಿದೆ ಹೌದಂತಾದ್ರೆ ನಿಮ್ಮ ಹೊಟ್ಟೆಯಲ್ಲಿ ಹುಟ್ಟಿದ ಮಗನಾಗಬೇಕೆನ್ನುವ ಹಾಗೆ ಕಟ್ಟಿ ಮಂಜುನಾಥನಲ್ಲಿ ಬೇಡಿಕೊಳ್ತಾ ಇದ್ದೇನೆ. ಅಮ್ಮ, ಇನ್ನು ಮುಂದೆ ನಾನೆಲ್ಲಿಯಾದ್ರೂ ಮರಳಿ ಬಾರದೆ ಹೋದ್ರೆ ಅಣ್ಣನಾದ ಚೆನ್ನಯ್ಯನೇ ನಿಮ್ಮನ್ನು ಸುರಕ್ಷಿತವಾಗಿ ನೋಡಿಕೊಳ್ತಾನೆ ಎನ್ನುವಂಥ ಭರವಸೆಯ ಮಾತುಗಳನ್ನು ನಾನು ಕೊಡ್ತಾ ಇದ್ದೇನೆ.
ಮಗನೇ. ಹ್ಮ್.
ಅಣ್ಣ, ಈ ಹಿಂದೆ ಅದೆಷ್ಟೋ ಬಾರಿ ನಿಮಗೆ ಬೈದಿರಬಹುದು, ಅದನ್ನೆಲ್ಲ ಹೊಟ್ಟೆಗಾಗಿ ಕ್ಷಮಿಸಿಕೊಡಬೇಕು. ಇನ್ನು ಮುಂದೆ ತಾಯಿಯನ್ನು ಸುರಕ್ಷಿತವಾಗಿ ನೋಡಿಕೊ ಅಣ್ಣ.
ನಿನ್ನ ಹೊಣೆಗಾರಿಕೆ ನೋಡಿದ ಮೇಲೆ ನನ್ನಲ್ಲಿ ಮಾತೇ ಓಡುವುದಿಲ್ಲ.
ಆಯ್ತಮ್ಮ.
ಮಗನೇ, ಕಂದ,
ಅಮ್ಮ, ಹೊರಡುವ ಮಗನನ್ನ ಹರಸಿ ಕಳಿಸುವುದಿಲ್ವ ತಾಯಿ?
ಅತಿಯಾದ ದುಃಖದ ಭಾರ ಹೆಚ್ಚಾದಾಗ ಮಾತು ಮೌನಗೊಳ್ಳುವುದು ಸಹಜವಂತೆ.
ಹ.
ನೀನಿಲ್ಲಿಗೆ ಬಂದ ಆ ದಿನದಿಂದ ಇಂದಿನವರೆಗೆ ಎಷ್ಟೆಲ್ಲ ಬದಲಾವಣೆಗಳನ್ನು ನಾನು ಕಂಡುಕೊಂಡೆ ಮಗನೇ.
ಹ್ಮ್.
ಬದುಕಿನಲ್ಲಿ ಎಷ್ಟೆಲ್ಲ ಒಂದು ಸಮಾಧಾನವನ್ನು ನಾನು ಹೊಂದಿದೆ.
ಹ.
ಬಡತನ ಎನ್ನುವುದು ನಿನ್ನಿಂದಾಗಿ ದೂರವಾಯಿತು.
ಹ್ಮ್.
ಇರುವ ಸಂಪತ್ತಿನಲ್ಲಿ ವೃದ್ಧಿಯನ್ನು ಕಾಣ್ತಾ ಇದ್ದೇನೆ.
ಹ.
ಕತ್ತಲೆ ತುಂಬಿದಂತ ನಮ್ಮ ಬಾಳಿನಲ್ಲಿ ಬೆಳಕು ಚೆಲ್ಲಿದಂತಾಯಿತು.
ಹೌದಮ್ಮ.
ಇಷ್ಟಕ್ಕೆಲ್ಲ.
ಎಲ್ಲ ನೀನೇ ಕಾಣಲೆಂಬುದು ನಾನು ಮನಗಂಡವಳಿದ್ದೇನೆ.
ಹಾ.
ತಾಯಿ ಆಸೆಯನ್ನು ಈಡೇರಿಸೋಸ್ಕರವಾಗಿ ತಲೆ ಮೇಲೆ ಭಾರವಾದ ಹೊರೆಯನ್ನು ಹೊತ್ತು ಕದ್ರಿ ಮಂಜುನಾಥ ಸ್ವಾಮಿಯ ಸನ್ನಿಧಿಗೆ ನೀನು ಹೋಗಲು ಹೊರಟು ನಿಂತಿದ್ದೀಯ.
ಹ್ಮ್. ಹಾ. ಹಾ.
ಹೋಗುತ್ತಿರುವ ಸಮಯದಲ್ಲಿ ನಿನಗೆ ತೊಂದರೆ ಆಗಬಹುದು ಅಂತ ಹೇಳ್ತಾ ಇದ್ದೀಯಲ್ಲ, ಆಗುವುದಿಲ್ಲ ಮಗನೇ.
ಹೌದಮ್ಮ. ಹಾ.
ಇದು ದೇವತಾ ಕಾರ್ಯ, ಸ್ವಾಮಿ ಕಾರ್ಯ, ನಿಷ್ಠೆಯಿಂದ ಮಾಡು.
ಹ್ಮ್. ಹಾ. ಹಾ.
ಯಾವ ಆಪತ್ತು ನಿನಗೆ ಬರುವ ಹಾಗಿಲ್ಲ.
ಹ್ಮ್.
ಮತ್ತೆ ತಿರುಗಿ ಬರಲಾರೆ ಎಂದು ಮಾತ್ರ ಆಡಿ ನನ್ನ ಮನಸ್ಸನ್ನು ನೋಯಿಸಬೇಡ.
ಹಾ.
ಎಷ್ಟೊತ್ತಿನಲ್ಲಿ ನೀನು ನಮ್ಮ ಮನೆಗೆ ಬಂದರೂ ಈ ಮನೆಯನ್ನು ನಿನಗಾಗಿ ತೆರೆದ ಬಾಗಿಲಾಗಿರ್ತದೆ.
ಹ್ಮ್. ಹಾ.
ಬರುವ ನಿನ್ನ ನಿರೀಕ್ಷೆಯಲ್ಲಿ ಕಾದು ಕುಳಿತುಕೊಳ್ತೇನೆ.
ಹಾ.
ಹೋಗುದ್ರು ನಿನ್ನ ಪಾಲಿಗೆ ಹೆತ್ತ ತಾಯಿ ಇಲ್ಲದೆ ಹೋಗು ಸಾಕಿದ ತಾಯಿ ಅಂತ ನಾನು ಹೃದಯ ಪೂರ್ಣವಾಗಿ ನಿನಗೆ ಆಶೀರ್ವಾದ ಮಾಡ್ತೇನೆ.
ಹ್ಮ್. ಹಾ.
ಹೋಗಿ ಬಾ ಕಂದ.
ಮಾರ್ಗ ಮಧ್ಯದಲ್ಲಿ ಏನೇ ಸಮಸ್ಯೆ ಆದರೂ ಹರಕೆಯನ್ನು ತೀರಿಸೇ ಮುಂದುವರ್ತೇನೆ, ಹರಕೆಯನ್ನು ತೀರಿಸೇ ಮುಂದುವರ್ತೇನೆ. ಅರೆ, ಏನು ಆಶ್ಚರ್ಯವನ್ನ ಕಾಣ್ತಾ ಇದ್ದೇನೆ.
ಏನಾಯ್ತು?
ಹೊರೆ ಕಾಣಿಕೆಯನ್ನು ಹೊತ್ತುಕೊಂಡು ಬಂದ ನನ್ನ ಪಾಲಿಗೆ ದೇವಸ್ಥಾನದ ದ್ವಾರದಲ್ಲಿ ಅವಮಾನ ಆಗ್ತಾ ಇದೆ. ಯಾವ ಕುರಿತಾಗಿ? ನನ್ನ ಜಾತಿಯ ಕುರಿತಾಗಿ ಅಲ್ವಾ? ಇವರೆಲ್ಲರೂ ಮಾಡಿಕೊಂಡಿರುವಂತಹ ಜಾತಿಗೆ ನಾನು ತಲೆಬಾಗಬೇಕಾ? ಖಂಡಿತವಾಗಿ ತಲೆಬಾಗುವವನು ಈ ತನಿಯನಲ್ಲ. ಇನ್ನೊಂದು ಪರೀಕ್ಷೆ ನಡೆಸಬೇಕು ಸ್ವಾಮಿ. ಏನು ಗೊತ್ತಾ? ಇವರೆಲ್ಲ ಮಾಡಿಕೊಂಡಿರುವಂತಹ ಜಾತಿಗೆ ಆ ದೇವರು ತಲೆಬಾಗುತ್ತಾನೆ, ಆ ತಲೆಯನ್ನು ತೂಗುತ್ತಾನೆ ಎನ್ನುವ ಹಾಗೆ. ಹೇಗೆ? ನಿಂತ ಸ್ಥಳದಲ್ಲಿ ದೇವರನ್ನು ಧ್ಯಾನಿಸಿ ಹೊರೆ ಕಾಣಿಕೆಯನ್ನು ಸಮರ್ಪಿಸ್ತೇನಂತೆ. ನೋಡುವ ದೇವರಾದರೂ ಸ್ವೀಕರಿಸ್ತಾನೆ ಇಲ್ಲವೆನ್ನುವ ಹಾಗೆ. ಹರ ಹರ ಶಂಭೋ ಮಹಾದೇವ, ಹರ ಹರ ಶಂಭೋ ಮಹಾದೇವ, ಹರ ಹರ. ನಾನೆಣಿಸಿದ್ದು ಸತ್ಯವಾಯಿತು ನೋಡಿ.